ಸ್ನೇಹಿತರೆ, ಇಸ್ಲಾಂ ಮನುಷ್ಯರಿಗೆ ಸಂಪೂರ್ಣ ಜೀವನ ವಿಧಾನವನ್ನು ನೀಡುವ ಒಂದು ಮಾರ್ಗವಾಗಿದೆ. ಜನನದಿಂದ ಸಾವಿನವರೆಗೆ ಜೀವನದ ಎಲ್ಲ ಅಂಶಗಳಲ್ಲಿ ಇದು ನಮ್ಮನ್ನು ಮಾರ್ಗದರ್ಶನ ಮಾಡುತ್ತದೆ. ಹಸನ್ ಬಿನ್ ಅಲಿ ರಜಿಯಲ್ಲಾಹು ಅನ್ಹು ಹೇಳುತ್ತಾರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಂತೆಂದರು, ಯಾವ ಮನೆಯಲ್ಲಿ ಮಗು ಜನಿಸುತ್ತದೆಯೋ ಆ ಮಗುವಿನ ಬಲಗಾತಿನಲ್ಲಿ ಬಾಂಗ್ ಮತ್ತು ಎಡಗಾತಿನಲ್ಲಿ ಇಕಾಮತ್ ಓದಬೇಕು. ಆದರೆ ವಿಜ್ಞಾನಿಗಳಿಗೆ ಇದರ ಕಾರಣ ತಿಳಿಯಲಿಲ್ಲ. ಮುಸ್ಲಿಮರು ಏಕೆ ಈ ರೀತಿ ಮಾಡುತ್ತಾರೆ? ಇದರ ಹಿಂದಿನ ರಹಸ್ಯವೇನು? ನಮ್ಮ ವಿದ್ವಾಂಸರು ಹೇಳಿದ್ದು, ಬಾಂಗ್ನ ಪದಗಳು ಶೈತಾನನನ್ನು ದೂರವಿಡುತ್ತವೆ, ಆ ಮೂಲಕ ಮಗು ಅದರ ಕೆಡುಕುಗಳಿಂದ ಸುರಕ್ಷಿತವಾಗಿರುತ್ತದೆ ಎಂದು. ಜೊತೆಗೆ ಮಗು ಈ ಲೋಕಕ್ಕೆ ಬಂದಾಗ ಮೊದಲು ಕೇಳಬೇಕಾದದ್ದು ತೌಹೀದ್, ರಿಸಾಲತ್ ಮತ್ತು ನಮಾಜ್ನ ಕರೆಯಾಗಿರಬೇಕು ಎಂದು ಹೇಳಿದರು. ಆದರೆ ಈ ವಿಷಯದ ಬಗ್ಗೆ ವಿಜ್ಞಾನಿಗಳು ಸಂಶೋಧನೆ ನಡೆಸಿ ಅವರಿಗೆ ಒಂದು ಅದ್ಭುತ ಕಂಡುಹಿಡಿತ ಸಿಕ್ಕಿತು. ಫ್ರಾನ್ಸ್ನಲ್ಲಿ ಒಬ್ಬ ಹುಡುಗಿ ಆಸ್ಪತ್ರೆಯಲ್ಲಿ ಮೂರ್ಛೆ ಹೋದಳು. ಮೂರ್ಛೆಯಲ್ಲಿದ್ದಾಗ ಆಕೆ ಜರ್ಮನ್ ಭಾಷೆಯಲ್ಲಿ ಕೆಲವು ಪ್ರಾರ್ಥನೆಗಳನ್ನು ಉಚ್ಚರಿಸಲು ಶುರು ಮಾಡಿದಳು. ಆಶ್ಚರ್ಯಕರ ಸಂಗತಿಯೆಂದರೆ ಆ ಹುಡುಗಿಗೆ ಜರ್ಮನ್ ಭಾಷೆಯ ಒಂದು ಪದವೂ ತಿಳಿದಿರಲಿಲ್ಲ. ವೈದ್ಯರು ದಿಗ್ಭ್ರಮೆಗೊಂಡರು. ಅವರು ಹೇಳಿದರು, ಇವಳಿಗೆ ಜರ್ಮನ್ ಭಾಷೆ ತಿಳಿದಿಲ್ಲ, ಆಗ ಇವಳು ಹೀಗೆ ಯಾಕೆ ಮಾತನಾಡುತ್ತಿದ್ದಾಳೆ? ಬಹುಶಃ ಇವಳಿಗೆ ಯಾವುದೋ ಆತ್ಮ ಸೋಂಕಿರಬಹುದು. ಒಬ್ಬ ಮನೋವಿಜ್ಞಾನದ ತಜ್ಞರಾದ ವೈದ್ಯರು ಈ ವಿಷಯದ ಬಗ್ಗೆ ಸಂಶೋಧನೆಯನ್ನು ಪ್ರಾರಂಭಿಸಿದರು. ತನಿಖೆಯ ಸಂದರ್ಭದಲ್ಲಿ ಅವರಿಗೆ ಒಂದು ವಿಷಯ ತಿಳಿಯಿತು. ಆ ಹುಡುಗಿ 2.5 ವರ್ಷದವಳಾಗಿದ್ದಾಗ ಆಕೆಯ ತಾಯಿ ಒಬ್ಬ ಜರ್ಮನ್ ಪುರೋಹಿತನ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಳು. ಆ ಪುರೋಹಿತ ಜರ್ಮನ್ ಭಾಷೆಯಲ್ಲಿ ಪ್ರಾರ್ಥನೆಗಳನ್ನು ಹೇಳುವಾಗ ಆ ಹುಡುಗಿ ತೊಟ್ಟಿಲಿನಲ್ಲಿ ಹತ್ತಿರದಲ್ಲಿ ಮಲಗಿರುತ್ತಿದ್ದಳು. ಈ ಮಾಹಿತಿ ಸಿಕ್ಕಿದ ನಂತರ ವೈದ್ಯರು ಆ ಪುರೋಹಿತನನ್ನು ಹುಡುಕಿಕೊಂಡು ಹೋದರು. ಆದರೆ ಆಗಲೇ ಆ ಪುರೋಹಿತ ಜರ್ಮನಿಯಿಂದ ಸ್ಪೇನ್ಗೆ ಹೋಗಿದ್ದ, ನಂತರ ಜರ್ಮನಿಗೆ ಮರಳಿ ಸಾವನ್ನಪ್ಪಿದ್ದ. ಆದರೂ ಆ ವೈದ್ಯರು ಹಿಂದೆ ಸರಿಯಲಿಲ್ಲ. ಅವರು ಪುರೋಹಿತನ ಕುಟುಂಬದವರಿಗೆ ಅವರ ಹಳೆಯ ದಾಖಲೆಗಳನ್ನು ಪರಿಶೀಲಿಸಲು ಕೇಳಿದರು. ಅವರು ಕೆಲವು ಹಳೆಯ ದಾಖಲೆಗಳನ್ನು ತಂದು ತೋರಿಸಿದರು. ಅದರಿಂದ ವೈದ್ಯರಿಗೆ ಒಂದು ಆಘಾತಕಾರಿ ವಿಷಯ ತಿಳಿಯಿತು. ಆ ಹುಡುಗಿ ಮೂರ್ಛೆಯಲ್ಲಿ ಹೇಳಿದ ಪ್ರಾರ್ಥನೆಗಳು ಆ ಪುರೋಹಿತನ ಪ್ರಾರ್ಥನೆಗಳೊಂದಿಗೆ ಸಂಪೂರ್ಣವಾಗಿ ಹೊಂದಿಕೊಂಡಿದ್ದವು. ಈ ಸಂಶೋಧನೆಯ ಆಧಾರದ ಮೇಲೆ ವೈದ್ಯರು ಒಂದು ತೀರ್ಮಾನಕ್ಕೆ ಬಂದರು. ಒಬ್ಬ ಮಗುವಿನ ಜನನ ಸಮಯದಲ್ಲಿ ಅವನ ಕಿವಿಯಲ್ಲಿ ಹೇಳಲಾದ ಪದಗಳು ಅವನ ಮನಸ್ಸಿನಲ್ಲಿ ಜೀವನಾನಂತರ ಇಡೀ ಜೀವನವಿಡೀ ಸಂಗ್ರಹವಾಗುತ್ತವೆ. ನಂತರ ಆ ಪದಗಳನ್ನು ಮತ್ತೆ ಕೇಳಿದಾಗ ಅವನ ಮನಸ್ಸು ಅದನ್ನು ಗುರುತಿಸಿ ಸಹಜವಾಗಿ ಆ ಪದಗಳು ಅವನ ಬಾಯಿಂದ ಹೊರಬರುತ್ತವೆ. ಇದಕ್ಕಾಗಿಯೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದರು, ಒಬ್ಬ ಮುಸ್ಲಿಮನ ಮನೆಯಲ್ಲಿ ಮಗು ಜನಿಸಿದಾಗ ತಕ್ಷಣವೇ ಅವನ ಒಂದು ಕಿವಿಯಲ್ಲಿ ಬಾಂಗ್ ಮತ್ತು ಮತ್ತೊಂದು ಕಿವಿಯಲ್ಲಿ ಇಕಾಮತ್ ಓದಬೇಕು.
ಸ್ನೇಹಿತರೆ, ಯುರೋಪ್ನ ವಿಜ್ಞಾನಿಗಳು ಇಂದು ಕಂಡುಹಿಡಿದ ಈ ಸತ್ಯವನ್ನು 1400 ವರ್ಷಗಳ ಹಿಂದೆಯೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಉಮ್ಮತ್ಗೆ ಹೇಳಿಕೊಟ್ಟಿದ್ದರು. ಅವರು ಸೂಚಿಸಿದ್ದು, ಮಗು ಈ ಲೋಕಕ್ಕೆ ಬಂದಾಗ ಅವನ ಮನಸ್ಸು ಪದಗಳನ್ನು ಶಕ್ತಿಯುತವಾಗಿ ಗ್ರಹಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಆದ್ದರಿಂದ ಮೊದಲಿಗೆ ಬಾಂಗ್ ಓದಬೇಕು, ಅದು ಅವನ ಮನಸ್ಸಿನಲ್ಲಿ ಯಾವಾಗಲೂ ಉಳಿಯುತ್ತದೆ. ಇಸ್ಲಾಮಿಕ್ ಇತಿಹಾಸದಲ್ಲಿಯೂ ಇಂತಹ ಉದಾಹರಣೆಗಳಿವೆ. ಕೆಲವು ಪವಿತ್ರಾತ್ಮರು ತಮ್ಮ ತಾಯಿಯ ಗರ್ಭದಲ್ಲಿರುವಾಗಲೇ ಕುರ್ಆನ್ನ ಭಾಗಗಳನ್ನು ಕಂಠಪಾಠ ಮಾಡಿದ್ದಾರೆ. ಈ ಮಾಹಿತಿಯ ಬಗ್ಗೆ ನಿಮಗೆ ಹೇಗನಿಸಿತು? ಕಾಮೆಂಟ್ ಬಾಕ್ಸ್ನಲ್ಲಿ ಖಂಡಿತವಾಗಿಯೂ ಹೇಳಿ.